ಅಕ್ಕ, ಸ್ವಲ್ಪ ನೀರು ತಗೊಂಡ್ಬೇಕು.
ಈ ದಿನ ಚಿಕ್ಕಬಳ್ಳಾಪುರದ ನಗರಸಭೆಯಲ್ಲಿ ಒಂದು ಉಪಾಧ್ಯಕ್ಷರ ಕೊಠಡಿ ಇದೆ. ಈ ದಿನ ಹೊಸದಾಗಿ ಪ್ರಾರಂಭ ಮಾಡುವಂಥದ್ದಾಗಿದೆ. ಸುಮಾರು ಮೂವತ್ತರಿಂದ ನಲವತ್ತು ನಲವತ್ತು ವರ್ಷ ಹಿಂದೆಯಿಂದಲೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಒಂದೇ ಜಾಗದಲ್ಲಿ ಕೂತು ಆಡಳಿತ ಮಾಡೋದಿತ್ತು. ಆದರೆ ಈಗೇನು ಹೊಸ ಕೊಠಡಿಯಲ್ಲಿ ಮಾಡಿದ್ದೀವಿ, ಅಧ್ಯಕ್ಷರ ಕೊಠಡಿಯಲ್ಲಿ ಸಾರ್ವಜನಿಕರಿಗೆ ಬಂದು ಕೂರ್ಲಿಕ್ಕೆ ಕೂಡ ಸ್ಥಳ ಸರಿ ಹೋಗ್ತಾ ಇಲ್ಲ. ಕಾರಣ, ಒಂದು ಹತ್ತು ಚೇರ್ ಕೂಡ ಹಾಕ್ಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಆ ಒಂದು ವಿಚಾರವಾಗಿ ಅಧ್ಯಕ್ಷರು ಮತ್ತು ನಾವು ಕೆಲವೊಂದು ಅಧಿಕಾರಿಗಳೆಲ್ಲ ಮಾತಾಡಿ, ಅಧ್ಯಕ್ಷರು ಒಂದು ಜಾಗದಲ್ಲಿ ಕೂತ್ರೆ, ಒಂದು ಉಪಾಧ್ಯಕ್ಷರು ಒಂದು ಜಾಗದಲ್ಲಿ ಕೂತ್ರೆ ಸಾರ್ವಜನಿಕರ ಕೆಲಸನ ಪ್ರಾಮಾಣಿಕವಾಗಿ ಪ್ರತಿಯೊಬ್ಬರನ್ನು ಬಂದವ್ರನ್ನೆಲ್ಲ ಕೂರಿಸಿ ಮಾತಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಕೊಠಡಿಯಲ್ಲಿ ಒಂದು ಹತ್ತರಿಂದ ಹನ್ನೆರಡು ಚೇರು ಹಾಕಿ ಒಂದು ಬರುವಂಥ ಸಾರ್ವಜನಿಕರನ್ನ ಮಾತಾಡಿ ಅವರ ಅಹವಾಲು ಸ್ವೀಕರಣೆ ಮಾಡೋದ್ರ ಜೊತೆಗೆ ಅವರು ಏನು ಕೆಲ್ಸಕ್ಕೆ ಬಂದಿದ್ದಾರೆ ಅದನ್ನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ತ್ವರಿತವಾಗಿ ಕೆಲಸ ಆಗೋದಕ್ಕೆ ಅನುವು ಮಾಡಿಕೊಡ್ಬೇಕಂತೇಳಿ ಒಂದು ಕಡೆ ಅಧ್ಯಕ್ಷರು, ಒಂದು ಕಡೆ ನಾವು ಉಪಾಧ್ಯಕ್ಷರು ಮಾಡಬೇಕು, ಸಾರ್ವಜನಿಕರ ಕೆಲಸ ಮಾಡಬೇಕು ಅಂತೇಳಿ ಈ ದಿನ ಈ ಒಂದು ಕೊಠಡಿನ ಪ್ರಾರಂಭ ಮಾಡಿದ್ದೀವಿ. ಪ್ರತಿಯೊಬ್ಬರ ಸಹಕಾರ ಅವಶ್ಯಕತೆ ಇದೆ, ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಅದೇ ರೀತಿ ನಗರಸಭೆ ಕೂಡ ಆರ್ಥಿಕವಾಗಿ ಸಂಪನ್ಮೂಲ ಹೆಚ್ಚಾಗುವ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಂತೇಳಿ ಪ್ರಾಮಾಣಿಕವಾಗಿ ಪ್ರಮಾಣ ಮಾಡಿ ಬಂದಿದ್ದೀವಿ. ಈ ಒಂದು ಸ್ಥಾನದಲ್ಲಿ ಕೂರ್ಲಿಕ್ಕೆ ಐದನೇ ವಾರ್ಡಿನ ನನ್ನ ಮತಬಾರ ಮತ ಬಾಂಧವರು ನನಗೆ ಮತ ಕೊಟ್ಟು ಒಂದು ನಗರಸಭಾ ಸದಸ್ಯನಾಗಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನನ್ನ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ನನ್ನ ನನ್ನ ಮೇಲೆ ಹೆಚ್ಚು ಭರವಸೆ ಇಟ್ಟು ಬಿ ಫಾರಂ ಕೊಟ್ಟು ನನಗೆ ಚುನಾವಣೆಯಲ್ಲಿ ಗೆದ್ದು ಬಂದು ಸಾರ್ವಜನಿಕರ ಕೆಲಸ ಮಾಡೋ ಅಂಥ ನಿಟ್ಟಲ್ಲಿ ಅವರು ಹೆಚ್ಚು ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿ ಈ ದಿನ ಉಪಾಧ್ಯಕ್ಷನಾಗಲು ಅತಿ ಹೆಚ್ಚು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನೇ ಉಪಾಧ್ಯಕ್ಷನನ್ನಾಗಿ ಮಾಡಬೇಕು ಅಂತೇಳಿ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಏನು ನನ್ನ ಮೇಲೆ ನಂಬಿಕೆ ಇಟ್ಟು ಭರವಸೆ ಇಟ್ಟು ನನಗೆ ಆ ಸ್ಥಾನವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅವರ ಒಂದು ನಂಬಿಕೆಗೆ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಬರೆದಿರ ನಾನು ಪ್ರಾಮಾಣಿಕವಾಗಿ ಪಾರದರ್ಶಕ ಆಡಳಿತ ಕೊಡಬೇಕು, ನಮ್ಮ ನಾಯಕರ ಕೈ ಬಲಪಡಿಸಬೇಕು, ಸಾರ್ವಜನಿಕರ ಮೆಚ್ಚುಗೆ ಪಡಿಬೇಕು ಅಂತೇಳಿ ನಾನು ಸಂಕಲ್ಪ ತಗೊಂಡಿದ್ದೀನಿ ಸರ್. ಪ್ರಮಾಣವಾಗಿ ಒಳ್ಳೆ ಕೆಲಸ ಮಾಡ್ತೀನಿ.
ಸರ್, ನಗರಸಭೆಯಲ್ಲಿ ಖಾತೆಗಳು ಆಗ್ತಾ
ಹೌದು, ಇಂದಿನಿಂದ ಒಂದು ಎರಡು ಸಾವಿರದ ಹದಿನೇಳು ಒಂದು ಏನು ಸುತ್ತೋಲೆ ಇದೆ, ಅದನ್ನು ಮಾನದಂಡವಾಗಿ ಇಟ್ಕೊಂಡು ರಾಜ್ಯದಲ್ಲಿ ಹಲವಾರು ಜಾಗದಲ್ಲಿ ಖಾತೆಗಳಾಗ್ತಾ ಇಲ್ಲ. ನಮ್ಮ ನಗರಸಭೆಯಲ್ಲಿ ಕೂಡ ಎರಡು ಸಾವಿರದ ಹದಿನೇಳು ಏನು ಸುತ್ತೋಲೆ ಇದೆ ಅದರ ಅದರಂತೆ ಮಾಡಬೇಕು ಅಂತೇಳಿ ಖಾತೆಗಳ ಕೆಲವು ಸಮಸ್ಯೆ ಜಾಸ್ತಿ ಇದೆ. ನಿಜ ಹೇಳಬೇಕು ಅಂತೇಳಿದ್ರೆ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮನೆಗಳಿದೆ ನಗರದಲ್ಲಿ. ಆದರೆ ಒಂದು ಖಾತೆ ಅಂತ ಬಂದಾಗ ಈ ಖಾತೆ ಇದುವರೆಗೂ ಒಂದು ಎಂಟು ಸಾವಿರದಿಂದ ಒಂಬತ್ತು ಸಾವಿರ ಈ ಖಾತೆಗಳು ನಗರದಲ್ಲಿರ್ತಕ್ಕಂಥವ್ರಿಗೆ ಸೇರಿ ಸೇರಿದೆ. ಸುಮಾರು ಇನ್ನೂ ಒಂದು ಹನ್ನೊಂದರಿಂದ ಹನ್ನೆರಡು ಸಾವಿರವರೆಗೂ ಖಾತೆಗಳಾಗಬೇಕಾಗಿದೆ. ಸರ್ಕಾರದಲ್ಲಿ ಈಗಾಗಲೇ ಏನು ಎ ಖಾತೆ ಮತ್ತು ಬಿ ಖಾತೆ ಮಾಡಬೇಕು ಅಂತೇಳಿ ಏನು ಹೊಸ ಸಂಕಲ್ಪ ತಗೊಂಡಿದ್ದಾರೆ, ಆ ಒಂದು ಸುತ್ತೋಲೆ ಬಂದಿದ್ದು ಕೂಡಲೇ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರ ಖಾತೆ ಕೂಡ ನಗರಸಭೆಯಿಂದ ಮಾಡಿಕೊಡ್ಬೇಕು ಅಂತೇಳಿ ಮಾಡೋವಂಥ ಪ್ರಯತ್ನ ಮಾಡಬೇಕು ಅಂತೇಳಿ ಸತತವಾಗಿ ನಾನು ಕೂಡ ಹೇಳ್ತಾ ಇದ್ದೀನಿ. ಕಮಿಷನರ್ ಅವ್ರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ನಗರಸಭೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಖಾತೆಗಳು ಕೂಡ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ, ಆಗುತ್ತೆ. ನಗರದ ನಗರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೂ ಆ ಒಂದು ಖಾತೆ ಸಮಸ್ಯೆ ಜಾಸ್ತಿ ಇದೆ, ಅದೆಲ್ಲ ಈಡೇರಿಸೋ ಅಂಥದ್ದು ಕೆಲವೇ ದಿನಗಳಲ್ಲಿ ಆಗುತ್ತೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಸರ್.
ನಗರದ ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಫೋಕಸ್ ಏನಿರುತ್ತೆ ಸರ್?
ಸರ್, ಏನಿದೆ, ಹಿಂದೆಯಿಂದ ಆಡಳಿತ ಮಾಡಿಕೊಂಡು ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಆದರೆ ನಾವು ಸ್ವಲ್ಪ ಭಿನ್ನವಾಗಿ ನಾವೇ ಯಾಕೆ ನಾವು ಒಂದು ನಗರದಲ್ಲಿರ್ತಕ್ಕಂಥ ಒಂದು ಬ್ಲಾಕ್ ಸ್ಪಾಟ್ಸ್ ಆಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ನೀರಾಗಿರ್ಬೋದು, ಮೂಲಭೂತ ಸೌಕರ್ಯಗಳಿಗೆ ಲೈಟ್ ಆಗಿರ್ಬೋದು, ಇವೆಲ್ಲನೂ ನಾವು ಹೆಚ್ಚು ಒತ್ತು ಕೊಡಬೇಕು ಅಂತೇಳಿ ಬೆಳಗಿನ ಜಾವ ನಮ್ಮ ಅಧ್ಯಕ್ಷರು ಕೂಡ ಒಂದು ಐದು ಐದೂವರೆಗೆ ಅವರೇ ಅಟೆಂಡೆನ್ಸ್ ಬರೋ ಅಂತ ತಗೊಳ್ಳೋ ಅಂಥ ಟೈಮಲ್ಲಿ ಅವರೇ ಬಂದು ಖುದ್ದು ಹಾಜರಿದ್ದು ಅವರು ಅಟೆಂಡೆನ್ಸ್ ತಗೊಳ್ಳೋ ತಗೊಳ್ಳೋ ಅಂಥ ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟು ಯಾರೂ ರಜಾ ಆಗದೆ ಇರೋ ರೀತಿಯಲ್ಲಿ ಅವರು ಖುದ್ದು ಬಂದು ಹೋಗ್ತಾ ಇದ್ದಾರೆ. ಅದೇ ರೀತಿ ನಾನು ಕೂಡ ಒಂದು ಒಂದು ಕಡೆ ಸ್ಲಮ್ಮುಗಳ ವೀಕ್ಷಣೆ, ಸ್ಲಮ್ಗಳಲ್ಲಿ ವಾರಕ್ಕೊಂದ್ಸರಿ ಆದರೂ ಕ್ಲೀನ್ ಮಾಡಬೇಕು ಅಂತೇಳಿ ಕ್ಲೀನಿಂಗ್ ವಿಚಾರದಲ್ಲಿ ನಾವು ಹೆಚ್ಚು ಸಂಕಲ್ಪ ತಗೊಂಡು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಕಡೆ ಅಧ್ಯಕ್ಷರು, ಒಂದು ಕಡೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹಿಂದೆ ಮಾಡಿರ್ತಕ್ಕಂಥ ಆಡಳಿತಕ್ಕಿಂತ ನಾವು ಹೆಚ್ಚಾಗಿ ಜನರ ಜನರ ನಂಬಿಕೆ ಗಳಿಸ್ಬೇಕು ಅಂಥೇಳಿ ಭಿನ್ನವಾಗಿ ಮಾಡ್ತಾ ಇದ್ದೀವಿ ಸರ್. ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಇನ್ನು ನಮಗೆ ಹನ್ನೊಂದು ತಿಂಗಳ ಕಾಲಾವಕಾಶ ಇದೆ. ಆದರೆ ಪ್ರತಿದಿನ ಪ್ರತಿ ಕ್ಷಣ ಕೂಡ ಸಾರ್ವಜನಿಕರ ಕೆಲಸ, ನಗರ ಸ್ವಚ್ಛತೆ ಬಗ್ಗೆ, ನಗರ ಪ್ರಾಮ ಪ್ರಾಮಾಣಿಕವಾಗಿ ಅವರು ನೀರು, ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚು ಗಮನ ಹರಿಸ್ತಾನೆ ಇದ್ದೀವಿ ಸರ್.
ಸರ್, ಈ ಗಂಗಮ್ಮ ಗುಡಿ ಮತ್ತೆ ಬಜಾರ್ ರೋಡ್ ವಿಸ್ತೀರ್ಣದ ಬಗ್ಗೆ ಮತ್ತೆ
ಸರ್, ನಗರ ನಿಜ, ಆದರೆ ಈಗ ಏನು ಉಚ್ಚ ನ್ಯಾಯಾಲಯ ಏನು ತೀರ್ಮಾನ ತಗೊಂಡಿದೆ, ಅದು ನ್ಯಾಯಾಲಯಕ್ಕೆ ಪ್ರತಿಯೊಬ್ಬರೂ ಕೂಡ ಸಹಕರಿಸಲೇಬೇಕಾಗ್ತದೆ.
ಫೈನಲ್ ಆಗೋಗಿದೆ.
ನ್ಯಾಯಾಂಗ ನ್ಯಾಯಾಂಗ ತೀರ್ಪನ್ನ ನಾವು ಎತ್ತಿಡಿಲಿಲ್ಲ ಅಂತ ಹೇಳಿದ್ರೆ ಅದು ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ. ಅದೇ ರೀತಿ ಸಾರ್ವಜನಿಕರ ಹಿತಾಸಕ್ತಿ ಅಂತ ಬಂದಾಗ ಸಾರ್ವಜನಿಕರು ಚೆನ್ನಾಗಿರಬೇಕು. ಒಂದು ರೀತಿಯಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ಅಂಗಡಿಗಳವರು ಅಷ್ಟೇ, ಅವ್ರದ ನಗರಸಭೆದ ಅನ್ನೋದಕ್ಕಿಂತ ಮುಖ್ಯವಾಗಿ ರಸ್ತೆ ನಿರ್ಮಾಣ ಆಗೋದ್ರಲ್ಲಿ ಪ್ರತಿಯೊಬ್ಬರ ನಾಗರಿಕರನ್ನು ಸಹಕಾರ ಅವಶ್ಯಕತೆ ಇದೆ, ಪ್ರತಿಯೊಬ್ಬ ಜನಪ್ರತಿನಿಧಿಗಳ ಅವಶ್ಯಕತೆಯೂ ಇದೆ.